ನೋಡಿ, ಒಂದು ಒಳ ಮೀಸಲಾತಿ ವಿಚಾರದೊಳಗೆ ನಾವು ಭಾಳ ಬದ್ಧವಾಗಿದ್ದೀವಿ. ಕಾಂಗ್ರೆಸ್ ಪಕ್ಷ ನಾವು ಚಿತ್ರದುರ್ಗದಲ್ಲಿ ಸಮಾವೇಶವನ್ನು ಮಾಡೋ ಹೊತ್ನ್ಯಾಗ ನಾವು ಚಿತ್ರದುರ್ಗ ಅನೌನ್ಸ್ಮೆಂಟ್ ಅಂತ ಮಾಡಿದ್ದೀವಿ. ಒಳ ಮೀಸಲಾತಿಯನ್ನು ಸರ್ಕಾರ ಬಂದ ಮೇಲೆ ಒಳ ಮೀಸಲಾತಿಯನ್ನು ಮಾಡ್ತೀವಿ ಅಂತ. ಅದಾದ ಮೇಲೆ ಬಜೆಟ್ನೊಳಗೂ ಘೋಷಣೆಯನ್ನು ಮಾಡಿದ್ದೀವಿ. ಅದರ ಪ್ರಕಾರ ಈಗ ನಾಗಮೋಹನ್ ದಾಸ್ ವರದಿಯನ್ನು ತೊಗೊಂಡಿದ್ವಿ. ತೊಗೊಂಡ ಮೇಲೆ ಅದ್ರ ಸಾಧಕ ಬಾಧಕಗಳ ಬಗ್ಗೆನೂ ಎರಡಲ್ಲ ಮೂರು ಸತಿ ಚರ್ಚೆಯನ್ನು ಮಾಡಿದ್ದೀವಿ. ಯಾರ್ಯಾರು ರೈಟ್ ಇರ್ಬೋದು, ಲೆಫ್ಟ್ ಇರ್ಬೋದು, ಬೋವಿ ಇರ್ಬೋದು, ಬಂಜಾರ ಇರ್ಬೋದು, ಕೊರವ ಕೊರಚ ಇರ್ಬೋದು, ಎಲ್ಲ ಪ್ರತಿನಿಧಿಗಳು ಕುಂತು ಚರ್ಚೆ ಮಾಡಿದ್ದೀವಿ. ನಮಗೆ ಬದ್ಧತೆ ಇದೆ, ಒಳ ಮೀಸಲಾತಿಯನ್ನು ಜಾರಿ ಮಾಡೇ ಮಾಡ್ತೀವಿ. ಒಂದು ಅದರ ಜೊತೆಗೆ ಪೂರ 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 ಕಂಪ್ಲೀಟ್ ಕಂಪ್ಲೀಟ್ ನಾವೇ ನೋಡ್ರಿ ನಾನು ನೋಡಿ ನಾನು ನೋಡಿ
ಸರ್, ಈಗ ನಿಮ್ಮ ಸಮುದಾಯದ ಸ್ವಾಮಿಗಳು ಕೂಡ ನಿನ್ನೆ ಮುಖ್ಯಮಂತ್ರಿಗಳು ಛಲವಾದಿ ಸಮಾಜದವರು ಕೂಡ ಮುಖ್ಯಮಂತ್ರಿಗೆ ವಿರೋಧ ಮಾಡಿದ್ದಾರೆ.
ಸರಿ, ಈಗ ನಿಮಗೆ ವಿರೋಧ ಮಾಡೋಕ ಪರ ಮಾತಾಡೋಕ ಎಲ್ಲರಿಗೂ ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗೆ ಅವಕಾಶ ಐತೆ. ಅವ್ರು ವಿರೋಧ ಮಾಡಲಿ, ಅಲ್ಲ ನಾವು ಅವರಿಗೆ
ಸರ್, ಅಂದ್ರೆ ಅವ್ರು ಅವ್ರು ವಿರೋಧ ಸರ್ ವಿರೋಧ ಮಾಡ್ತಾ ಇಲ್ಲ, ತಾಂತ್ರಿಕವಾಗಿ ಸಮಸ್ಯೆಗಳಿದಾವು, ಸೊ ಅವನ್ನ ಬಗೆಹರಿಸ್ತೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ ಸರ್.
ನಾವು ಅದಕ್ಕೆ ಹೇಳಕತ್ತೀವಿ. ನಾನು ನಾನು ಹೇಳಕತ್ತಿದ್ದು ಪೂರ ಕೇಳವಲ್ಲ ನೀವು. ತಾಂತ್ರಿಕ ಸಮಸ್ಯೆಗಳನ್ನು ಬಗೆಹರಿಸ್ಲಿಕ್ಕಂತನ ಐದಾರು ಮಂತ್ರಿಗಳ ಜವಾಬ್ದಾರಿ ಕೊಟ್ಟಿದ್ದಾರೆ. ಐದಾರು ಮಂತ್ರಿಗಳು ಕುಂತು ಚರ್ಚೆ ಮಾಡಿದ್ದೀವಿ, ಮಾಡ್ತಾ ಇದ್ದೀವಿ. ಮಾಡಿ ಮತ್ತೆ ನಾಳೆ ಹತ್ತೊಂಬತ್ತಕ್ಕೆ ನಾವು ನಾಳೆ ಈ ಕ್ಯಾಬಿನೆಟನ್ನು ಯಾಕೆ ಮುಂದೂಡಿವಿ ಅಂತಂದರೆ ಚರ್ಚೆ ಮಾಡಿ ನಿರ್ಧಾರ ತೊಗೊಳಕ್ಕಂತ ಮುಂದೂಡಿವಿ. ನಾವು ಯಾವುದೇ ಒಂದು ಷಡ್ಯಂತ್ರದಿಂದ ಮುಂದೂಡಿಲ್ಲ. ನಮಗೆ ಇವತ್ತು ಅದಿವೆ ಇವತ್ತು ಇಲ್ಲಿದ್ದೀವಿ, ನಾಳೆ ಬೆಳಗ್ಗೆ ಎಲ್ಲರೂ ಎಲ್ಲ ಮಂತ್ರಿಗಳು ಅವ್ರವ್ರ ಜಿಲ್ಲೆಗೆ ಹೋಗಿದ್ದಾರೆ. ನಾಳೆಗೆ ಹೋಗಕ್ಕೆ ತೊಂದರೆ ಆಗುತ್ತಂತ ಸನ್ಮಾನ್ಯ ಕೆ ಎಚ್ ಮುನಿಯಪ್ಪವರೇ ಹೋಗಿ ಮುಖ್ಯಮಂತ್ರಿಗಳ ಹತ್ರ ಬೇಡಿಕೆ ಇಟ್ಟಿದ್ದಾರೆ. ಅವ್ರು ಇಟ್ಟಿದ್ದಕ್ಕೆ ಅದಕ್ಕೆ ಹತ್ತೊಂಬತ್ತನೇ ತಾರೀಕಿಗೆ ಮಾಡಿದ್ದೀವಿ. ಯಾವುದೂ ತೊಂದರೆ ಇಲ್ಲ. ಸರ್ಕಾರ ಸಾಧಕ ಬಾಧಕಗಳು ಈಗ ಸಹಜವಾಗಿ ಒಂದು ನೂರ ಒಂದು ಜಾತಿಗಳದಾವು. ಅವರು ವಿರೋಧ, ಛಲವಾದಿ ಮಹಾಸಭಾದವರು ವಿರೋಧ ಮಾಡಕತ್ತಾರ, ಬೋವಿ ಸಮಾಜದವರು ವಿರೋಧ ಮಾಡಕತ್ತಾರ, ಬಂಜಾರ ಸಮಾಜದವ್ರು ವಿರೋಧ ಮಾಡಕತ್ತಾರ, ಇನ್ನೊಬ್ರು ಆಗಲಿ ಅಂತಾರೆ ಒಂದಿಷ್ಟು ಮಂದಿ ವಿರೋಧ ಮಾಡತ್ತಾರ. ಅವ್ರನ್ನೆಲ್ಲನೂ ಕುಂದಿರಿಸಿ ಮಾತಾಡಿ ನೋಡಿ, ಇದ್ರೊಳಗೆ ರಾಜಕಾರಣ ಮಾಡಕತ್ತರು ಒಂದಿಷ್ಟು ಮಂದಿ ಅದಾರ. ನಾನು ನೇರವಾಗಿ ಹೇಳ್ತೀನಿ, ಗೋವಿಂದ ಕಾರಜೋಳ, ನಾರಾಯಣ ಸ್ವಾಮಿ ನೇರವಾಗಿ ಹೇಳ್ತೀನಿ. ಯಾಕೆ ಇವರು ಸಮಾಜ ಕಲ್ಯಾಣ ಮಂತ್ರಿ ಇದ್ರಲ್ಲ, ಸರ್ಕಾರ ಇದ್ರಲ್ಲ, ಇವ್ರಿಗೆ ಯಾರ್ಯಾರು ಕೈ ಹಿಡ್ದಿತ್ತ? ಇವ್ರಿಗೆ ಯಾರ್ಯಾರು ಕೈ ಹಿಡ್ದಿದ್ವಿ? ಯಾಕೆ ಸದಾಶಿವ ವರದಿಯನ್ನು ರಿಜೆಕ್ಟ್ ಮಾಡಿದ್ರಿ ಇವರು? ನಾವು ವಿರೋಧ ಮಾಡ್ತೀವಿ ರೀ ಅವಾಗ. ಯಾಕೆ ಇವ್ರು ಮಾಡೋಕ್ಕೆ ಆಸಕ್ತಿ ಇದ್ದಿದ್ದಿಲ್ಲ ಅಂತ ಇವ್ರಿಗೆ. ಈಗ ಬರೋದು ಎಲ್ಲಿ ಬೇಕಲ್ಲೇ ಕೈ ಎತ್ತೋದು, ನಾವು ನೀವು ನಾನು ಸಂವಿಧಾನದ ವಿಚಾರ ಬಂದದ್ನಾಗ ಬಿ ಜೆ ಪಿಯವರಿಗೆ ಯಾವ ನೈತಿಕ ಹಕ್ಕು ಇಲ್ಲ. ಬಿ ಜೆ ಪಿಯವರಿಗೆ ಸಂವಿಧಾನದ ಬಗ್ಗೆನೂ ಇಲ್ಲ ಮತ್ತು ಎಸ್ ಸಿ ಎಸ್ ಟಿಗಳ ಬಗ್ಗೆನೂ ಇಲ್ಲ. ನಾನು ಕೇಳ್ತೀನಿ, ಇವತ್ತಿನವರೆಗೂ ಈ ಸತಿ ಎರಡು ಸತಿ ಸರ್ಕಾರ ಆತಲ್ಲ, ಎಷ್ಟು ವರ್ಷದ ಬೇಡಿಕೆ ಇದು ಒಳ ಮೀಸಲಾತಿದು? ಮೂವತ್ತ ಮೂವತ್ತೈದು ಮೂವತ್ತಾರು ವರ್ಷದ ಬೇಡಿಕೆ. ಯಾಕೆ ಅವತ್ತ ಒಂದು ಆಯೋಗ ಮಾಡಲಿಲ್ಲ ಇವರು? ಒಂದರ ಆಯೋಗ ಐತೆ ಮಾಡಿದ್ದಿವರು. ಸದಾಶಿವ ಆಯೋಗ ವರದಿ ಮಾಡಿದ್ದನು ಎಸ್ ಎಂ ಕೃಷ್ಣ ಅವ್ರ ಸರ್ಕಾರ, ಕಾಂಗ್ರೆಸ್ ಸರ್ಕಾರನೇ. ನಾಗಮೋಹನ್ ದಾಸು ಆಯೋಗ ಮಾಡಿದ್ದು ಕಾಂಗ್ರೆಸ್ ಸರ್ಕಾರನೇ. ಇವ್ರೇನು ಏನು ಹೇಳ್ತಾರೆ ಇವರು? ಇವ್ರಿಗೆ ಯಾವ ನೈತಿಕ ಹಕ್ಕೈತೆ? ಯಾವ ನೋಡಿ ಹೇಳ್ರಿ ಪೂರಾ ಒಂದು ಸೆಕೆಂಡು ನಾನು ಮಾತಾಡೋವರೆಗೆ ಕಂಪ್ಲೀಟ್ ಮಾಡ್ರಿ. ನೀವು ಒಂದೇ ಮಾತು ಕೇಳ್ತೀನಿ ನಾನು ಅವ್ರಿಗೆ. ಅಧಿಕಾರ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ನಾರಾಯಣಸ್ವಾಮಿ ಇದ್ದರು, ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಗೋವಿಂದ ಕಾರಜೋಳ ಇದ್ದರು. ಯಾಕೆ ಅವತ್ತು ಆಯೋಗ ಮಾಡಲಿಲ್ಲ? ಯಾಕೆ ಅವಾಗ ಒತ್ತಾಯ ಮಾಡಲಿಲ್ಲ? ಯಾರು ನಿಮ್ಮನ್ನು ಕೈ ಹಿಡಿದಿದ್ವಿ ನಾವು? ಸದಾಶಿವ ವರದಿಯನ್ನು ಯಾಕೆ ರಿಜೆಕ್ಟ್ ಮಾಡಿದ್ರಿ? ರಾಜ್ಯ ಸ ವರದಿ ರಿಜೆಕ್ಟ್ ಮಾಡಿ ರಾಮಾನಂದ ಕಾಮಾನಂದ ಅಂತಂದು ಸಂಖ್ಯೆ ತೆಗೆದು ಕಳಿಸಿ ನೀವು ಇದನ್ನು ಕೇಂದ್ರ ಸರ್ಕಾರ ನಿಮ್ಮದೈತಲ್ಲ, ಅವತ್ತು ಯಾಕೆ ಕಳಿಸಲಿಲ್ಲ ಕೇಂದ್ರ ಸರ್ಕಾರಕ್ಕೆ? ಕೇಂದ್ರ ಸರ್ಕಾರದಿಂದ ಯಾಕೆ ಮಾಡಲಿಲ್ಲ? ಸುಮ್ಮ ರಾಜಕಾರಣ ಮಾಡಕ್ಕೆ ಹೋಗ್ಬೇಡ್ರಿ. ನಿಮಗೆ ಬಿ ಜೆ ಪಿಯವರಿಗೆ ಮೀಸಲಾತಿ ಸಂವಿಧಾನಕ್ಕೆ ನಿಮ್ಗೆ ಸಂಬಂಧನೇ ಇಲ್ಲ. ಇದಕ್ಕೆ ಸಂವಿಧಾನಕ್ಕೂ ಮೀಸಲಾತಿಗೂ ಎಸ್ ಸಿಗಳಿಗೂ ಎಸ್ ಟಿಗಳಿಗೂ ಹಿಂದುಳಿದ ವರ್ಗಗಳಿಗೂ ದಲಿತರಿಗೂ ಎಲ್ಲರಿಗೂ ಸಂಬಂಧ. ಕಾಂಗ್ರೆಸ್ಸು ಚಿಂತನೆ ಮಾಡ್ತಾ ಇದೆ, ಮಾಡ್ತೀವಿ, ಮಾಡೋಕ್ಕೆ ಬದ್ಧರಾಗಿದ್ದೀವಿ. ಒಬ್ಬೊಬ್ಬರಿಗೆ ಕೇಳಿದ್ರೆ ಭಾಳ ಹೇಳ್ತೀನಿ.